ಹಲೋ,
ನೀವ್ ಯಾವೂರು?
ನಾವು ಮೈಸೂರವರು.
ಹಾ, ನಾವೆಲ್ಲಿ ಮೆಡಿಕಲ್ ಕಾಲೇಜು, ತುಮಕೂರು ಸಿದ್ಧಾರ್ಥ.
ಅಲ್ಲ ಹಬ್ಬ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ಇಲ್ಲ ಹಬ್ಬ ಮಾಡ್ತಿಲ್ಲ.
ಅಲ್ಲ, ಹಬ್ಬ ಅಂದ್ಬಿಟ್ಟು ನಂಬರ್ ಕೊಟ್ರಲ್ಲಕ್ಕ, ಇದು ನಾವು ಇಲ್ಲಿ ಹೊಂಟ್ಕೊಂಡಿದೀವಿ, ಏನು ಹಿಂಗಂತಿದ್ದೀರಿ ನೀವು?
ಹಾ,
ಹಬ್ಬ ಅಂದ್ಬಿಟ್ಟು ನಂಬರ್ ಕೊಟ್ರು ನಿಮ್ದು, ನೀವು ನೋಡ್ರಿ ಹಿಂಗಂತಿದ್ದೀರಿ. ಹಬ್ಬ ನಿಲ್ಸ್ಬಿಟ್ರಾ ಏನು?
ಏ ಇಲ್ಲ ಇಲ್ಲ.
ಹಾ,
ಇಲ್ಲ, ನಾವು ಹಬ್ಬ ಮಾಡ್ತಿಲ್ಲ.
ನಿಮ್ಮ ಪಕ್ಷನ ಮಾರನವಿನ ಮಾಡೋದು ನೀವು?
ಇಲ್ಲ, ನಾವು ಹಬ್ಬ ಮಾಡ್ತಿಲ್ಲ. ರಾಂಗ್ ನಂಬರ್ ಇಡಿ.
Wrong number?
ಹ್ಮ್.
ಅಲ್ಲ, ನಿಮ್ಮ ಪಕ್ಷನ ಇದು ಮಕೆ ಹಬ್ಬನ ಮಾಡೋದು ಅಂತ.
ಯಾವ ಹಬ್ಬನೂ ನಾವು ಮಾಡ್ತಿಲ್ಲ.
ಸುಮಂತಿಗೆ ನಂಬರ್ ಕೊಟ್ರಲ್ಲ ಇವರು, ಹಬ್ಬ ಹಬ್ಬ ಅಂದ್ಬಿಟ್ಟು ಇಲ್ಲಿ ನಮ್ಮ ಇವ್ರು ನಮ್ಮ ಚಿಕ್ಕಪ್ಪ
ಯಾರು? ನಿಮ್ ಚಿಕ್ಕಪ್ಪ ಯಾರು?
ಮಾದೇವಣ್ಣ ಅಂದ್ಬಿಟ್ಟು.
ಏ ಇಲ್ಲ ಇಲ್ಲ ಇಲ್ಲ, ಅವ್ರು ಯಾರಪ್ಪ ಗೊತ್ತಿಲ್ಲ.
ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಇಲ್ಲ, ಏನಿಲ್ಲ ಬಿಡ್ರಿ, ರಾಂಗ್ ನಂಬರ್.
ಲಕ್ಷ್ಮಕ್ಕ. ಲಕ್ಷ್ಮಕ್ಕ ಅಲ್ವ ನಮ್ ದೊಡವ ನೀವು?
ಹಾ,
ಲಕ್ಷ್ಮಕ್ಕ ತಾನೇ ಇದು ದೊಡವ?
ಇಲ್ಲ ಇಲ್ಲ ಇಲ್ಲ.
ಇದ್ಯಾಕೆ ದೊಡ್ಡ, ನಾನ್ ಗೊತ್ತಾನಿಲ್ವಾ ರಮೇಶ?
ಇಲ್ಲ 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 ಬಿಡಿ, ರಾಂಗ್ ನಂಬರ್.
ಸೊ
ಅವಾಗ ಒಂದ್ಸರಿ ಆಗ್ಲೇ ಒಂದ್ ಮಿಸ್ ಕಾಲ್ ಬಂದಿತ್ತಿದ್ದು ಈ ನಂಬರಲ್ಲಿ.
ಹ್ಞೂ, ನಾನೇ ಮಾಡಿದ್ದು. ಇಲ್ಲಿ ಬಂದಿದ್ದೀನಿ ಊರ್ ತಕ್ಕೆ, ನೀವು ನೋಡ್ರಿ ಹಿಂಗಂತಿದ್ದೀರಿಲ್ಲ, ಮನೆಗಿನ ಖಾಲಿ ಮಾಡ್ಬಿಟ್ರಾ?
ಏ ಏ ರಾಂಗ್ ನಂಬರ್ ಇಡಿ.
ಸೊ ತರೀಕೆ ಹಬ್ಬ ಮಾಡ್ತಲ್ವಾ?
ಇಲ್ಲ, ನಾವು ಹಬ್ಬ ಮಾಡ್ತಿಲ್ಲ.
ಇದು ಚಿಕ್ಕಪ್ಪರ್ ಬಂದಿರಾ ಮನೆಗೆ?
ಯಾರು ಬಂದಿಲ್ಲ ರೀ. ನಾವು ಹಬ್ಬನೂ ಮಾಡ್ತಿಲ್ಲ, ಏನಿಲ್ಲ. ರಾಂಗ್ ನಂಬರ್ ಅಂತ ಹೇಳ್ತಿದೀವಲ್ಲ.
ಸೊ ಅಕ್ಕ, ನಾವ್ ಇಲ್ಲಿ ಬಂದ್ ಕಾಯಕ್ ಕೂತಿದೀವಿ, ನಾನು ನನ್ನ ತಮ್ಮನೋ ಇಲ್ಲಿ, ನಾವು ಇಲ್ಲಿ ಗೇಟ್ ಹತ್ರ, ರಾಂಪುರದ ಹತ್ರ.
ಯಾವ ಊರಲ್ಲಿ? ಯಾವ ಗೇಟ್ ಹತ್ರ? ಅಯ್ಯ, ಏನ ಯಾರ್ಗನ ಅವ್ರಿಗೆ ಯಾರಿಗೆ ಫೋನ್ ನಂಬರ್ ಕೊಟ್ಟ ಹೇಳವ್ರ, ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ರಿ.
ಅಕ್ಕ ದಯವಿಟ್ಟು ನೀವು ಹಬ್ಬ ಮಾಡ್ತಿದ್ರಿ ಮಾಡ್ತಲ್ವಾ?
ನಾವು ಮಾಡ್ತಿಲ್ಲ ರೀ. ನಾವ್ ಇದು ಈ ನಂಬರ್ ರಾಂಗ್ ನಂಬರ್. ನಾವಿಲ್ಲಿ ತುಮಕೂರವ್ರು ನಾವು.
ಅಲ್ಲಿಗೆ ಬರಲ್ಲ, ಅಲ್ಲ ಹಬ್ಬ ಮಾಡ್ತಿದ್ದೀರಿ ಈ ಸಲ? ಊರಲ್ಲಿ ಮಾಡ್ತಾರ ರಾಂಪುರದಲ್ಲೇ?
ಅಯ್ಯೋ, ನಾವು ತುಮಕೂರ್ಗಲ್ಲೇ, ರಾಂಪುರದಾಗ ಯಾಕೆ ಮಾಡಕ್ ಹೋಗೋಣ ನಾವು? ನಾವು ಹಬ್ಬನೂ ಮಾಡ್ತಿಲ್ಲ, ಏನಿಲ್ಲ. ನಾವು ಯಾವ ಹಬ್ಬನೂ ನಾವು ಮಾಡಲ್ಲ. ನಾವು ತಿನ್ನರೇ ಅಲ್ಲ ನಾವು.
ಮತ್ತೆ ಮತ್ತೆ ವೆಜ್ಜ ನೀವು?
ಹ್ಮ್.
ನಮ್ಗೇನ್ ವೆಜ್ ಆದ್ರೆ ಇಕ್ಕಿ, ನಾನ್ ವೆಜ್ ಆದ್ರೆ ಇಕ್ಕಿ, ನಾವು ಊಟಕ್ಕೆ ಬಂದಿರೋ ಇನ್ನು ನಾನ್ ವೆಜ್ ಬೇಕು ಅನ್ನೋಕಾಯ್ತದ? ಅಡ್ರೆಸ್ ಎಲ್ಲಿ?
ಅಯ್ಯೋ, ರಾಂಗ್ ನಂಬರ್ ಇಡಪ್ಪ.